ಅಣ್ಣ ನಮಸ್ತೆ, ನಮ್ಮ ಸಾಂಗ್ ರಿಲೀಸ್ ಆಗ್ತೈತೆ, ನಮ್ಮ ಸಾಂಗ್ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಅಣ್ಣ.
ಎಲ್ಲರಿಗೂ ನಮಸ್ಕಾರ. ಇದೇ ನಮ್ಮ ಮುತ್ಸಂದ್ರ ಗ್ರಾಮದ ಭದ್ರೇಶ್ ಎಂಬ ಕಲಾವಿದ ಯುಗ ಎಂಬ ಒಂದು ಆಲ್ಬಮ್ ವಿಡಿಯೋವನ್ನು ತುಂಬ ಅದ್ಭುತವಾಗಿ ಮಾಡಿದ್ದಾನೆ, ಮೂಡಿ ಬಂದಿದೆ. ಎಲ್ಲ ಸ್ನೇಹಿತರು, ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಇದೇ ತಿಂಗಳು 29ನೇ ತಾರೀಕು ಈ ಒಂದು ಯುಗ ಆಲ್ಬಮ್ ಸಾಂಗ್ ಲಾಂಚ್ ಆಗ್ತಾ ಇದೆ. ನಾನು ಸಹ ಈ ಒಂದು ವಿಡಿಯೋವನ್ನು ನೋಡಿದೆ, ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಸಾಂಗು. ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ ನಮ್ಮ ಕಲಾವಿದಾದಂತಹ ಭದ್ರೇಶ್ ಅವರು. ಆದ್ದರಿಂದ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಯುಗ ಆಲ್ಬಮ್ ಗೀತೆಗೆ ಸಪೋರ್ಟ್ ಮಾಡುವ ಮುಖಾಂತರ ಹೆಚ್ಚಿನ ಸಂಖ್ಯೆಯಲ್ಲಿ ಅವರಿಗೆ ಪ್ರೋತ್ಸಾಹ ಮಾಡಬೇಕೆಂದು ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇದರಿಂದ ಎಲ್ಲ ಪ್ರೇಕ್ಷಕರು ಮಿಸ್ ಮಾಡದೆ ವಿಡಿಯೋವನ್ನು ನೋಡಿ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ಲವ್ಗುರು ಎಂಬ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.